ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಿಜೀಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರು ಪ್ರತಿಯೊಬ್ಬರಿಗೂ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ಸ್ವಪ್ನ ದೃಶ್ಯ, ಸ್ವಪ್ನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಬರ್ತಾ ಇದ್ದಾರೆ, ನಮ್ಮ ಕೆಲಸಗಳೇ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಯಾರೋ ಕಾಮೆಂಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ರಾಘವೇಂದ್ರ ಸ್ವಾಮಿಗಳು ನೋಡೋದೇ ಅಪರೂಪವಂತೆ. ರಾಯರ ಹೆಸರು ಹೇಳಿದ್ರೆ ಸಾಕಂತೆ, ಅವರ ನಿಮಗೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ಈ ಸ್ವಪ್ನದಲ್ಲಿ ವಿಶೇಷ ರಾಘವೇಂದ್ರ ಸ್ವಾಮಿಗಳು ಯಾರು ಸೇವೆಯನ್ನು ಮಾಡ್ತೀರಾ, 48 ದಿವಸ ಸೇವೆ ಮಾಡ್ತಾರೆ, 21 ದಿವಸ ಮಾಡ್ತಾರೆ, 11 ದಿವಸ ಮಾಡ್ತಾರೆ, 3 ದಿನಗಳ ಕಾಲ ಮಾಡ್ತಾರೆ. ಈ ಸೇವೆಯನ್ನು ಮಾಡ್ತಾ ಇದ್ದಾಗ ಆ ಸೇವೆ ಯಾತಕ್ಕೋಸ್ಕರ ಮಾಡ್ತೀರಾ ಅಂತ ಹೇಳ್ತಕ್ಕಂಥದ್ದು ಭಗವಂತನ ಚಿಂತನೆ. ಅದು ನಾವು ದೇವರ ಹತ್ರ ಹೋದಾಗ, ಭಗವಂತನ ಹತ್ರ ಹೋದಾಗ, ರಾಯರ ಹತ್ರನೇ ಹೋದಾಗ, ನಿಮ್ಮ ತಂದೆ ತಾಯಿ ಹತ್ರನೇ ಹೋದಾಗ ಅವರ ಒಂದು ನಮಸ್ಕಾರವನ್ನು ಮಾಡಬೇಕಾದ್ರೆ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತೀರ. ಅದೇ ರೀತಿಯಾಗಿ ಆ ಗುರುಗಳ ಸೇವೆಯನ್ನು ಮಾಡಬೇಕಾದ್ರೆ ಪಾದದಿಂದ ಗುರುಗಳನ್ನು ನೋಡಬೇಕಂತೆ. ಅದಕ್ಕೋಸ್ಕರವಾಗಿ ಈ ಸೇವೆಯನ್ನು ಮಾಡಬೇಕಾದ್ರೆ ರಾಯರು ಒಬ್ಬರಿಗೆ ಸ್ವಪ್ನಕ್ಕೆ ಬರ್ತಾರೆ, ಯಾವುದೋ ರೀತಿಯಲ್ಲಿ ಬಂದ ಗುರುಗಳೇ ನಮಗೇನು ಗೊತ್ತೇ ಆಗಿಲ್ಲ ಅಂತೀರ. ರಾಯರು ವಿಶೇಷವಾಗಿ ಮಂತ್ರಾಲಯದ ಪ್ರಭು ರಾಘವೇಂದ್ರ ತೀರ್ಥರ ಒಂದು ಆಗಿನ ಕಾಲದಲ್ಲಿ ರಾಯರ ಮಠಗಳೆಲ್ಲ ಕಮ್ಮಿ ಇತ್ತು. ಆ ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಮಾಡ್ತಾಯಿದ್ರು. 3 ದಿನಗಳ ಕಾಲ ಸತತವಾಗಿ ಸೇವೆಯನ್ನು ಮಾಡ್ತಿದ್ರು. ಆ ಸೇವೆಯ ಮಾಡಬೇಕಾದ್ರೆ ಅವನು ಅನ್ಕೊಂಡು ಹೋಗೋರು, ಗುರುಗಳೇ ನನ್ನ ಮಗಳ ಮದುವೆ ಆಗ್ತಾ ಇಲ್ಲ, ಆ ಮದುವೆಗೆ ನನ್ನದು ದುಡ್ಡು ಇಲ್ಲ, ನೀವೇ ನಮಗೆ ಸಹಾಯ ಮಾಡಬೇಕು ಅಂತ ಹೇಳೋರಂತೆ ಗುರುಗಳ ಹತ್ರ. ಆ ಗುರುಗಳು ವಿಶೇಷ ಅನುಗ್ರಹ ಮಾಡಿದ್ರಂತೆ. ಒಂದು ದಿವಸ ಸೇವೆ ಮಾಡ್ದ, ಎರಡನೇ ದಿವಸ ಸೇವೆಯನ್ನು ಮಾಡ್ದ, ಮೂರನೇ ದಿವಸ ಆ ಗುರುಗಳು ಸೇವೆಯನ್ನು ಮಾಡಿದಾಗ ಆ ಗುರುಗಳು ವಿಶೇಷವಾಗಿ ಸ್ವಪ್ನದಲ್ಲಿ ಬಂದು ನೋಡಪ್ಪ, ನಾಳೆ ಬೆಳಗ್ಗೆ ನಿನಗೆ ನಾನು ಅನುಗ್ರಹವನ್ನು ಮಾಡ್ತೀನಿ, ರಾಯರ ಪ್ರದಕ್ಷಿಣೆಯ ನಮಸ್ಕಾರವನ್ನು ಮಾಡ್ತೀಯ, ಮುಂಚೆನೆ ಬೆಳಗ್ಗೆನೇ ಬೇಗ ಬಾ ನೀನು, ಆ ಜಾಗದಲ್ಲಿ ಏನು ಬಿದ್ದಿದೆಯೋ ಅದೆಲ್ಲ ನಿನಗೆ ಹೋಗು ಅಂದ್ಬಿಟ್ರಂತ. ಯಾಕೆ? ಮಗಳ ಮದುವೆ ಮಾಡಬೇಕು. ಸ್ವಪ್ನದಲ್ಲಿ ರಾಯರು ಬಂದರು ಹೇಳೋರಿಗೆ ಅಂತ. ಅವನು ಹೋದ, ಆಚಾರ್ಯರಿಗೆ ಹೇಳ್ದ, ಗುರುಗಳೇ ಈ ಥರ ಸ್ವಪ್ನದಲ್ಲಿ ಬಂದಿದ್ದಾರೆ, ಬೆಳಗ್ಗೆ ನಾನು ಬರ್ತಾ ಇದ್ದೀನಿ, ನಿಮ್ಮ ಅನುಗ್ರಹ ನಮ್ಗಾಗಬೇಕು ಅಂತೇಳಿ. ಅಲ್ಲೇ ಮಂತ್ರಾಲಯದಲ್ಲೇ ಇದ್ದಾನೆ ಅವನು. ರಾಘವೇಂದ್ರ ಸ್ವಾಮಿಗಳು ಅಲ್ಲಿ ಪೂಜೆ ಮಾಡ್ತಕ್ಕಂಥ ಅರ್ಚಕರಿಗೂ ರಾಯರು ಸ್ವಪ್ನದಲ್ಲಿ ಹೇಳಿದ್ದಾರೆ, ಇವರಿಗೂ ಹೇಳಿದ್ದಾರೆ. ರಾಯರು ಎಂಥ ಮಹಾನುಭಾವರಲ್ಲ, ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತ. ಆಗ ಸ್ವಪ್ನದೃಷ್ಟಿಯಲ್ಲಿ ಬಂದು ಭಗವಂತ ರಾಯರು ಹೇಳಿದ್ದಾಗ ಈ ಬೆಳಗ್ಗೆ ತುಂಗಭದ್ರಾ ಸ್ನಾನವನ್ನು ಮಾಡಿ, ಆ ಸ್ನಾನದಿಂದ ಮುಗಿಸ್ಕೊಂಡು ರಾಯರ ಪ್ರದಕ್ಷಿಣೆಗೋಸ್ಕರ ಹೋಗ್ತಾ ಇದ್ದಾನೆ. ಅಲ್ಲಿ ನಿಂತ್ಕೊಂಡಿದ್ದಾನಂತೆ, ಹೋಗಿ ನಿಂತ್ಕೊಂಡಿದ್ದಾನೆ, ಭಾಗ ತೆಗೆದಿದ್ದಾರೆ, ಏನೂ ಇಲ್ಲ ಅಲ್ಲಿ. ರಾಯರು ಸ್ಮರಣೆಯನ್ನು ಮಾಡ್ದ, ಗುರುಗಳೇ ನನ್ನ ಮಗಳ ಮದುವೆ ಮಾಡಬೇಕು, ಯಾಕೆ ನಂಗೆ ಈ ಥರ ಮಾಡ್ತಾ ಇದ್ದೀರಾ ಅನ್ನಂತೆ. ದೊಡ್ಡದಾಗಿ ಒಂದು ಸರ್ಪ ಬಂತಂತೆ. ಸರ್ಪ ಮಹಾನುಭಾವರಾಗಿರ್ತಕ್ಕಂಥ ಶೇಷದೇವರು ವಿಶೇಷವಾಗಿ ರಾಯರ ಮುಂದೆ ಬರ್ತಾ ಇದ್ದಾರಂತೆ, ಹಿಂಗೆ ಬರ್ಕೊಂಡ್ ಬರ್ತಾ ಇದ್ದಾರಂತೆ. ಹಾಗೆ ಹೇಳಿದ್ರಂತೆ, ನೋಡಪ್ಪ ಇಲ್ಲೇನೂ ಇಲ್ಲ, ಆ ಸರ್ಪ ಇದೆ ತಗೋ ಅಂದ್ರಂತೆ ಆ ಪುರೋಹಿತರು. ಹಾಗೆ ಹೇಳಿದಂತೆ, ಗುರುಗಳೇ ಅದು ಸರ್ಪ, ಅದನ್ನು ನಾನು ಮುಟ್ಟಕ್ಕಾಗತ್ತಾ ಅನ್ನಂತವನು. ಇಲ್ಲ, ಗುರುಗಳ ಅನುಗ್ರಹ ನಿಂಗಾಗಿದೆ, ಏನಿದೆ ತಗೋಬೇಕು ಅಂತ ತಗೋ ಅಂದ್ರಂತೆ. ಭಾಳ ಯೋಚನೆ ಮಾಡೋದಂತೆ, ಆಗೋದೇ ಇಲ್ಲ ಗುರುಗಳೇ, ಅದೇನ ಕಚ್ಚಿದ್ರೆ ನಾನು ಏನು ಮಾಡಬೇಕು ಅಂತ. ಆಗ ರಾಯರ ಮೇಲೆ ಅವನ ರಾಘವೇಂದ್ರ ಸ್ವಾಮಿಗಳ ಹರಿತಾ ಹೋಗ್ತಾ ಇದೆ ಅದು. ಅದು ಹೋಗಿ ಹೋಗ್ತಾ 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 ಆಗಿನ ಕಾಲದಲ್ಲಿ ರಾಯರ ಮುಂದೆ ರುದ್ರದೇವರ ಒಂದು ಸ್ಥಾಪನೆಯನ್ನು ಮಾಡಿದ್ದಾರೆ. ಅಲ್ಲಿ ಹುತ್ತ ಇತ್ತಲ್ಲೊಂದು, ಆ ಹುತ್ತದೊಳಗಡೆ ಹೋಗ್ತಾ ಇದೆ, ಕೈ ಮುಟ್ಟಬೇಕು ಗುರುಗಳೇ ನೀವೇ ಕಾಪಾಡಬೇಕು ಅಂತ. ಎಷ್ಟು ಮುಟ್ಟಿದ್ದಾನೆ, ಬಾಲವನ್ನು ಕುಂಚಿತ್ ಮುಟ್ಟಿದ್ದಾನೆ. ಆ ಮುಟ್ಟಿದಾಗ ಅಷ್ಟು ಚಿನ್ನ ಆಯ್ತಂತೆ. ಆಗ ಹೇಳದಂತೆ ಗುರುಗಳು ಆವತ್ತು ಮಾರನೇ ಸ್ವಪ್ನಕ್ಕೆ ಬಂದು, ನೋಡಪ್ಪ ಅಲ್ಲಿ ಏನಿದೆ, ಎಷ್ಟು ದಕ್ಕಬೇಕು ನಿಂಗೆ ಅಷ್ಟೇ ದಕ್ಕಬೇಕು, ಜಾಸ್ತಿ ಕೊಟ್ಟರೆ ನನ್ನ ಹತ್ರ ನೀನು ಬರಲ್ಲ ಅಂದರೆ ಅಷ್ಟು ಚಿನ್ನವನ್ನು ಮಾರಿ ಮಗಳವನ್ನು ಮದುವೆ ಮಾಡದಂತೆ. ಅದಕ್ಕೋಸ್ಕರವಾಗಿ ಈ ಸ್ವಪ್ನ ದೃಷ್ಟಿಯ ಸ್ವಪ್ನದಲ್ಲಿ ಯಾರು ರಾಘವೇಂದ್ರ ಸ್ವಾಮಿ ನೋಡ್ತೀರಾ, ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಯಾಕೆಂದರೆ ಎಷ್ಟು ಮಹಾನುಭಾವರಲ್ಲ ನೀವು ಸ್ವಪ್ನದಲ್ಲಿ ನೋಡ್ತಕ್ಕಂಥವ್ರು. ಅಂಥ ಗುರುಗಳು ಪ್ರತಿಯೊಬ್ಬರಿಗೂ ಬಂದು ರಾಯರ ಅನುಗ್ರಹವನ್ನು ಮಾಡ್ತಕ್ಕಂಥ ಹೋಗ್ತಾರೆ. ಮತ್ತು ಏನೇ ಒಂದು ಕಷ್ಟಗಳಿದ್ರೂ, ಯಾವುದೇ ಒಂದು ತೊಂದರೆಗಳಿದ್ರೂ ರಾಯರೇ ನಿಮ್ಮಲ್ಲಿ ಬಂದು ನಿಂತ್ಕೊಂಡು ಈ ಸೇವೆ ಹೇಗೆ ಮಾಡ್ತೀರಾ, ಆ ಸೇವೆಯ ಫಲ ವಿಶೇಷವಾಗಿ ನಡೆಯತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳಿಗೆ ಏನು ಕೇಳಂತೆ, ಅವರು ನಮಸ್ಕಾರವನ್ನು ಬಿಟ್ಟು ಬೇರೆ ಏನು ಕೇಳಲ್ಲ. ನೀವು ನಮಸ್ಕಾರವನ್ನು ಮಾಡಿ ಉದ್ಧಾರ ಆಗ್ರಿ ಅಂತಾರಂತೆ. ನಿಮ್ಮ ಹರಕೆಯನ್ನು ಒಂದು ತೆಂಗಿನಕಾಯಿಯಲ್ಲಿ ಇಟ್ಕೊಂಡು ಪ್ರದಕ್ಷಿಣೆಯ ನಮಸ್ಕಾರವನ್ನು ಮಾಡಿ ಆ ತೆಂಗಿನಕಾಯಿಯಲ್ಲಿರ್ತಕ್ಕಂಥ ಫಲ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತೀನಿ ನಿನಗೆ, ಹೋಗಿ ಉದ್ಧಾರ ಆಗ್ತೀಯ ಅಂತಾರಂತೆ. ಅಂಥ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳಲ್ವ. ಅಂತಹ ಗುರುಗಳ ಒಂದು ಸ್ಮರಣೆಯನ್ನು ಯಾರು ಮಾಡ್ತೀರಾ? ಯಾರು ಸ್ವಪ್ನಕ್ಕೆ ಬರ್ತಾರೆ? ಅದೇ ರೀತಿಯಾಗಿ ಸ್ವಪ್ನದಲ್ಲಿ ರಾಯರೇ ಬರ್ತಾರೋ, ಬೃಂದಾವನೇನೇ ಬರುತ್ತೋ, ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯತೆ ಬರುತ್ತೋ, ಇಲ್ಲ ಇಲ್ಲಿರ್ತಕ್ಕಂಥ ಬೃಂದಾವನೇನೇ ಬರುತ್ತೋ, ಇಲ್ಲಿರ್ತಕ್ಕಂಥ ಹೇಳ್ತಕ್ಕಂಥ ಅರ್ಚಕರೇ ಬರ್ತಾರೋ, ಯಾರು ಬಂದ್ರೂ ಗೋ ಬ್ರಾಹ್ಮಣಗಿತಾಯ ಚಹ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಎಂದರೆ ಅವರಲ್ಲಿ ಬ್ರಾಹ್ಮಣನ ಒಳಗೆ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಅವರು ಪ್ರತಿದಿನ ನರಸಿಂಹದೇವರ ವಿಗ್ರಹವನ್ನು ಮುಡ್ತಾರೆ, ಮುಖ್ಯ ಪ್ರಾಣದೇವರ ವಿಗ್ರಹವನ್ನು ಮುಡ್ತಾರೆ, ವಾಯುದೇವರ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ಸಾಲಿಗ್ರಾಮನ ಮುಟ್ಟಿ ರಾಯರ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನದಲ್ಲಿ ರಾಯರನ್ನು ಸ್ಪರ್ಶವನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಅರ್ಚಕರ ಕೈಯಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಇರುತ್ತೆ. ಅದಕ್ಕೋಸ್ಕರವಾಗಿ ಆ ಸ್ವಪ್ನದಲ್ಲಿ ಬಂದರೂ ಅವರಿಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅಂತಹ ಗುರುಗಳು, ಅಂತಹ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅವರ ಮನೆಯಲ್ಲಿ ಏನೇನು ಬೇಕೋ ಎಲ್ಲವೂ ಸಮೃದ್ಧಿಯಾಗಿ ಬರಲಿ ಅಂತೇಳಿ ಆ ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಆ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ, ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಇಂಥ ಗುರುಗಳ ಆರಾಧನೆಯನ್ನು ಯಾರು ಮಾಡ್ತೀರಾ? ಅವರ ಮನೆಯೆಲ್ಲ ಸಮೃದ್ಧಿಯಾಗಿ ಅವರ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಚಾನಲನ್ನು ಎಲ್ಲರೂ ನೋಡಿ, ಎಲ್ಲರೂ ಸಬ್ಸ್ಕ್ರೈಬನ್ನು ಮಾಡಿ, ನಿಮ್ಮಲ್ಲಿರ್ತಕ್ಕಂಥ ಏನೇನೇ ಹಂಚಿಕೆಗಳಿರುತ್ತೋ ಅದನ್ನೆಲ್ಲ ತಿಳಿಸಿ ಕಾಮೆಂಟ್ ಮುಖಾಂತರವಾಗಿ. ಏನೇ ತೊಂದರೆಗಳಿದ್ದರೂ ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ರಾಯರ ಮೃತ್ತಿಕಾ ಬೃಂದಾವನ ಇದೆ, 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರಕ್ಕೆ ಬನ್ನಿ, ಎಲ್ಲರಿಗೂ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಗಿ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।